Hello guys, welcome back to my YouTube channel. ಯಾನ್ ಇನಿ ಪೋಂದುಲ್ಲ ಎನ್ನ ಕುಟುಂಬದೆಲ್ಲ ಅಂಚನೆ ಎನ್ನ ಕುಟುಂಬದೆಲ್ಲಡು ಓ ಮಾತ ದೈವಲೆನ ಆರಾಧನೆ ಆವೊಂದುಂಡು, ಎನ್ನ ಕುಟುಂಬದಲ್ಲಿ ಒಲ್ಪೊಂಡು ಪ್ರತಿಯೊಂಜೆನ್ ಯಾನ್ ಈ ವಿಡಿಯೋ ನಿಕ್ಲೆಗ್ ತೋಜಾವೊಂದುಲ್ಲೆ. ಚಾವಡಿಡ್ ಪೊಸಮ್ಮ ದೈವ, ಕಲ್ಲುರ್ಟಿ ಪಂಜುರ್ಲಿ, ವರ್ಣರ ಪಂಜುರ್ಲಿ ಈ ಒಂಜಿ ದೈವಲೆನ ಆಶೀರ್ವಾದನ ಪಡೆಯೊಂದು, ಅಂಚನೆ ಉಳ್ಳಾಲ್ದಿನ ಧರ್ಮ ನಡೆ ಅಲ್ಪಲ ಒಂಜಿ ಆಶೀರ್ವಾದನ ಪಡೆಯೊಂದು ಅವೆರ್ದ್ ಬೊಕ್ಕ ಎಂಕುಲು ಕೊರಗಜ್ಜನ ಕಟ್ಟೆದಲ್ಪ ಬತ್ತ. ಉಂದು ಎಂಕಲ್ನ ಕುಟುಂಬದಿಲ್ಲದ ಕೊರಗಜ್ಜನ ಕಟ್ಟೆ. ಜಾನು ಬೈದ್ಯ ಸೆಳ್ಳೆದಿ, ಅಂಚನೆ ದೇರೆ ಬೈದ್ಯ ಗುರುಪೀಠ, ಸನ್ಯಾಸಿ ಮಂತ್ರ ದೇವತೆ ಗುಳಿಗ ಪ್ರತಿ ಈ ಮಾತ ದೈವಲೆನ ಆಶೀರ್ವಾದ ಪಡೆಯೊಂದು ಅವೆರ್ದ್ ಬೊಕ್ಕ ಎಂಕುಲು ಬತ್ತ ಕೋಟಿ ಚೆನ್ನಯೆರ್ನ ಗರಡಿ.
ಕೆಮ್ಮಲೆತ ಬ್ರಹ್ಮ ಎಂಕ್ಲೆ ಕುಲದೈವೋ ಬ್ರಹ್ಮ.
ಕಪ್ಪು ಕಳೆದು ಬೊಲ್ಪು ಕೊರುಲ ಕುಲದೈವೋ ಬ್ರಹ್ಮ, ಓ ಕುಲದೈವೋ ಬ್ರಹ್ಮ. ಕೆಮ್ಮಲೆತ ಬ್ರಹ್ಮ, ಎಂಕ್ಲೆ ಕುಲದೈವೋ ಬ್ರಹ್ಮ. ಕಪ್ಪು ಕಳೆದು ಬೊಲ್ಪು ಕೊರುಲ ಕುಲದೈವೋ ಬ್ರಹ್ಮ, ಓ ಕುಲದೈವೋ ಬ್ರಹ್ಮ.
ಕುಟುಂಬದ ಇಲ್ಲ್ ಬಾಕಿಲ ಅನಂತಾಡಿ ಸಾಲ್ಯಾನ್ ಕುಟುಂಬ. ಎಂಕುಲು ಮಾತ ದೈವ ದೇವೆರ್ಲೆನ ಆಶೀರ್ವಾದ ಪಡೆಯೊಂದು ಅಂಚನೆ ಅಲ್ಪ ವನಸ್ ಮಲ್ತುದು ಅಲ್ಪರ್ದ್ ಪಿದಡಿಯ. ಮಾತೆರೆಗ್ಲಾ ಕುಟುಂಬದ ಇಲ್ಲ್ ಮಸ್ತ್ ಅಗತ್ಯ. ವರ್ಷಗ್ ಒರ ಆಂಡಲ ಕುಟುಂಬದ ಬಾಕಿಲ್ಗ್ ಪೋಲೆ. ಅಂಚನೆ ಅಲ್ಪ ದೈವ ದೇವೆರೆಗ್ ಕೊರ್ಪಿನಂಚಿನ ವಂತಿಗೆನ್ ದಯ ಮಲ್ತುದು ಕೊರ್ಲೆ. ದಾಯೆ ಪಂಡ ದೈವ ದೇವೆರೆನ್ ನಮ ಏತ್ ಎಡ್ಡೆಡ್ ತೂಪನ ಅಂಚನೆ ದೈವ ದೇವೆರ್ ನಮನ್ ಏಪಲ ಕೈ ಬುಡ್ಪುಜೆರ್. Thank you for watching.